ಹಾಂ ಅಣ್ಣ ಅಣ್ಣ, ಏಯ್, ಓದೋದು ಬಿಟ್ಬಿಟ್ಟು ಇಟ್ಟಿಗೆ ಎತ್ತಿದ್ದೀರ ನೀವು? ಹಾಂ, ಓದೋದು ಬಿಟ್ಬಿಟ್ಟು ಇಟ್ಟಿಗೆ ಎತ್ತಿದ್ದೀರೇನ್ರ? ಇದಕ್ಕೆ ಕಳ್ಸಿರೋದು ನಿಮ್ಮ ಅಪ್ಪ ಅಮ್ಮದಿರು. ಎತ್ತಿ ಎತ್ತಿ, ಚೆನ್ನಾಗಿ ಎತ್ತಿ.
ಪೋಷಕರಿಗೆ ಮಕ್ಕಳನ್ನು ಓದಿಸುವುದೇ ಒಂದು ಕಡೆ ಭಾರವಾದರೆ, ಓದಲು ಕಳಿಸಿದ ಮಕ್ಕಳಿಗೆ ಇಟ್ಟಿಗೆ ಭಾರವಾಗಿದೆ. ಇಂತಹುದೊಂದು ಘಟನೆ ಹಾಸನ ಜಿಲ್ಲೆಯ HOLENARASIPURAದಲ್ಲಿ ನಡೆದಿದೆ. ಜಿಲ್ಲೆಯ HOLENARASIPURAದಲ್ಲಿ ಶಿಕ್ಷಣ ನೀಡಬೇಕಾದ ಸ್ವರ್ಣ ಶಾಲೆಯ ಖಾಸಗಿ ಸಂಸ್ಥೆಯೊಂದು ಮಕ್ಕಳನ್ನ ಬಾಲಕಾರ್ಮಿಕರಂತೆ ಬಳಸಿಕೊಂಡಿದೆ. ಪಟ್ಟಣದ ಸ್ವರ್ಣ ವಿದ್ಯಾಸಂಸ್ಥೆಯ ಅಮಾನವೀಯ ಘಟನೆ ಈಗ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಶಾಲೆಗೆ ಪಾಠ ಕೇಳಲು ಬಂದ ವಿದ್ಯಾರ್ಥಿಗಳನ್ನ ಶಾಲಾ ಮಂಡಳಿ ಕಟ್ಟಡ ಕಾಮಗಾರಿಯ ಕೂಲಿ ಕಾರ್ಮಿಕರನ್ನಾಗಿ ಮಾಡಿಕೊಂಡಿದೆ.
ಯಾರು ಹೇಳು? Blue shirt.
ಲಾರಿಯಿಂದ ಬಂದಿಳಿದ ಸುಮಾರು ಐನೂರಕ್ಕೂ ಹೆಚ್ಚು ಭಾರವಾದ ಸಿಮೆಂಟ್ ಇಟ್ಟಿಗೆಗಳನ್ನು ವಿದ್ಯಾರ್ಥಿಗಳನ್ನು ಲೈನಾಗಿ ನಿಲ್ಲಿಸಿ ಸಾಗಿಸಲಾಗಿದೆ.
ಎಲ್ಲ. ಇದು ಸ್ವರ್ಣ
ಭಾರದ ಇಟ್ಟಿಗೆಗಳನ್ನು ಮಕ್ಕಳುಗಳು ತುಂಬ ಕಷ್ಟಪಟ್ಟು ಸಾಗಿಸುವ ದೃಶ್ಯ ಈಗ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ.
ಮಾಡ್ತಾವ್ರೆ ಇಲ್ಲಿ. ಮಾಡಿ ಮಾಡಿ.
ಇನ್ನು ಶಿಕ್ಷಕರೇ ಮುಂದೆ ನಿಂತು ಮಕ್ಕಳ ಕೈಯಲ್ಲಿ ಈ ಕಠಿಣ ಕೆಲಸ ಮಾಡಿಸಿರುವುದು ದುರಂತ.
ಅಣ್ಣ ಅಣ್ಣ,
ಕೈಯಲ್ಲಿ ಪೆನ್ನು ಹಿಡಿದು ಅಕ್ಷರ ಬರೆಯಬೇಕಿದ್ದ ಪುಟ್ಟ ಕೈಗಳು ಇಂದು ಭಾರವಾದ ಇಟ್ಟಿಗೆಯನ್ನು ಹೊತ್ತು ಸುಸ್ತಾಗಿವೆ.
ಏಯ್, ಓದೋದ್ ಬಿಟ್ಬಿಟ್ಟು ಇಟ್ಟಿಗೆ ಎತ್ತಿದ್ದೀರ ನೀವು? ಓದೋದ್ ಬಿಟ್ಬಿಟ್ಟು ಇಟ್ಟಿಗೆ ಎತ್ತಿದ್ದೀರೇನ್ರ?
ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದ್ದಂತೆ ಸಾರ್ವಜನಿಕರು ಶಾಲಾ ಮಂಡಳಿಯ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಎತ್ತಿ ಎತ್ತಿ.
ಕರ್ನಾಟಕ ರಕ್ಷಣಾ ವೇದಿಕೆ ತಾಲ್ಲೂಕು ಯುವ ಘಟಕದ ಅಧ್ಯಕ್ಷ ಘಟನೆ ಬಗ್ಗೆ ತೀವ್ರವಾಗಿ ಖಂಡಿಸಿದ್ದು, ಖಾಸಗಿ ಶಾಲೆಯ ಮೊದಲ ಮಹಡಿಯ ಕಟ್ಟಡದ ಕಾಮಗಾರಿ ನಡೆಯುತ್ತಿದ್ದು, ಮಕ್ಕಳು ಶ್ರಮಪಟ್ಟು ಕಾರ್ಮಿಕರಂತೆ ದುಡಿಯುತ್ತಿರುವುದನ್ನು ನೋಡಿದರೆ ಬೇಸರವಾಗುತ್ತದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತು ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಬೇಕು ಎಂದರು.
ವೇದಿಕೆ ಯುವ ಘಟಕದ ಅಧ್ಯಕ್ಷರು HOLENARASIPURA. ಸ್ವರ್ಣ ವಿದ್ಯಾಸಂಸ್ಥೆಯಲ್ಲಿ ನಿನ್ನೆ ಸುಮಾ ಮದ್ ದಿನಾಂಕ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಸುಮಾರು ಮಧ್ಯಾಹ್ನ ಮೂರು ಗಂಟೆಯ ಸಮಯದಲ್ಲಿ ಶಾಲಾ ಮಕ್ಕಳ ಜೊತೆ ಮೊದಲನೇ ಮಹಡಿಗೆ ಅಲ್ಲಿ ಶಾಲಾ ಕಟ್ಟಡದ ಕೆಲಸ ನಡೀತಾ ಇದೆ. ಮೊದಲನೇ ಮಹಡಿಗೆ ಶಾಲಾ ಮಕ್ಕಳ ಜೊತೆ ಕಾಂಕ್ರೀಟ್ನ ಇಟ್ಟಿಗೆಗಳನ್ನ ಮೇಲ್ಗಡೆಗೆ ಒರೆಸುವಂಥ ಕೆಲಸನ ತಾಲೂಕು ಶಾಲಾ ಆಡಳಿತ ಮಂಡಳಿ ಹಾಗೂ ಶಾಲಾ ಶಿಕ್ಷಕರು ಅಲ್ಲೇ ನಿಂತ್ಕೊಂಡು ಕೋಲ್ ಹಿಡ್ಕೊಂಡು ಶಾಲಾ ಶಿಕ್ಷಕರು ಕೋಲ್ ಹಿಡ್ಕೊಂಡು ಮಕ್ಕಳ ಕೈಯಲ್ಲಿ ಬಲವಂತವಾಗಿ ಆ ಕೆಲಸನ ಮಾಡಿಸ್ತಾ ಇದ್ದಾರೆ. ಕಾಂಕ್ರೀಟ್ ಮಕ್ಕಳುಗಳೆಲ್ಲರೂ ತುಂಬಾ ಶ್ರಮದಿಂದ ಅದನ್ನ ಎತ್ಕೊಂಡು ಹೋಗಿ ಮೇಲ್ಗಡೆಗೆ ಆ ಮಕ್ಳ ಕೈಲಿ ಎತ್ತಕ್ಕೆ ಆಗ್ತಾ ಇಲ್ಲ ಕಾಂಕ್ರೀಟ್ ಇಟ್ಟಿಗೆಗಳನ್ನ. ಆ ಇಟ್ಟಿಗೆಗಳನ್ನ ಕೋಲ್ ಹಿಡ್ಕೊಂಡು ಮಕ್ಕಳನ್ನ ಪ್ರಾಣಿಗಳ ರೀತಿ ಬಿಹೇವ್ ಮಾಡ್ತಾ ಇರೋ ಅಂತಾರು ಕಂಡು ಬಂದಿದೆ ವಿಡಿಯೋದಲ್ಲಿ. ದಯವಿಟ್ಟು ನಮ್ಮ HOLENARASIPURA ತಾಲೂಕಿನ ಸಾರ್ವಜನಿಕ ಪ್ರಶ್ನೆ, ಈ ಶಾಲೆಗೆ ಮಕ್ಕಳನ್ನ ಓದಕ್ಕೆ ಕಳಿಸ್ತಿದೀವೋ ಅಥವಾ ಶಾಲಾ ಕಟ್ಟಡನ ನಿರ್ಮಿಸಕ್ಕೆ ಕಳಿಸ್ತಿದೀವೋ ಅನ್ನೋದು ತಾಲೂಕಿನ ಜನರ ಪ್ರಶ್ನೆ ಆಗಿದೆ. ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿದೀವಿ. ಹಾಗೂ ಯಾ ತಾಲೂ ಮಕ್ಕಳ ಆಯೋಗ ಹಾಗೂ ಡಿ ಸಿ ಅವರು, ಸಿ ಡಿ ಪಿ ಅವರು, ತಹಸೀಲ್ದಾರ್ ಅವ್ರಿಗೆ ಹಾಗೂ ಬಿ ಒ ಸಾಹೇಬರಿಗೆ ಎಲ್ರಿಗೂ ಸಹ ಇದನ್ನ ವಿಡಿಯೋನ ಕಳ್ಸ್ಕೊಡೋ ಅಂತ ಕೆಲಸನ ಮಾಡಿದ್ದೀವಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಸ್ವರ್ಣ ವಿದ್ಯಾಸಂಸ್ಥೆ ಆಡಳಿತ ಮಂಡಳಿ ಮತ್ತು ಆ ಶಿಕ್ಷಕರ ವಿರುದ್ಧ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಉಗ್ರವಾದ ಪ್ರತಿಭಟನೆಯನ್ನು ಹಮ್ಮಿಕೊಳ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ಹೇಳ್ತಾ ಇದ್ದೀವಿ.
ಈ ರೀತಿ ಮಕ್ಕಳ ಕೈಯಲ್ಲಿ ಕೆಲಸ ಮಾಡಿಸುವುದು ತಪ್ಪು. ಈಗಾಗಲೇ ನಾವು ಅವರಿಗೆ ನೋಟಿಸ್ ನೀಡಿದ್ದು, ಇದಕ್ಕೆ ಸಂಬಂಧಪಟ್ಟ ಕೂಲಂಕುಷ ಮಾಹಿತಿಯನ್ನು ನೀಡಲು ಆದೇಶಿಸಲಾಗಿದೆ ಮತ್ತು ಇಂತಹ ಘಟನೆಗಳು ಮುಂದೆ ಪುನರಾವರ್ತನೆಯಾದರೆ ಕಠಿಣ ಕ್ರಮ ಜರುಗಿಸಲಾಗುತ್ತದೆ ಎನ್ನುತ್ತಾರೆ HOLENARASIPURA ಬಿಇಒ.
ಸಂಬಂಧವಾಗಿ ಮಕ್ಕಳನ್ನು ಬಳಸ್ಕೊಳ್ಬಾರ್ದು ಅನ್ನೋದು ಗೊತ್ತಿದ್ದು ಕೂಡ ಮಕ್ಕಳನ್ನು ನಾವು ಬಳಸ್ಕೊಂಡಿಲ್ಲ. ಮಕ್ಕಳು ಸ್ವತಃ ಅವರೇ ಆಟದ ಸಮಯ ಆದ್ದರಿಂದ ಕೆಲವರು ಬಂದು ಸಹಕರಿಸಿದ್ರೆ ಇನ್ನು ಕೆಲವರೆಲ್ಲ ತರಗತಿ ಕೊಠಡಿ ಇದ್ದರು ಸಹ ಇದು ತಪ್ಪೇ. ಇದು ಪುನರಾವರ್ತನೆ ಆಗದ ಹಾಗೆ ನಾವು ಎಚ್ಚರ ವಹಿಸ್ತೇವೆ, ಯಾವುದೇ ಕಾರಣಕ್ಕೂ ಇದನ್ನು ಮುಂದುವರಿಲಿಕ್ಕೆ ಬಿಡಲ್ಲ ಅಂತ ಹೇಳಿ ಅವರು ಸಂಸ್ಥೆಯವರು, ಸಂಸ್ಥೆ ಕಾರ್ಯದರ್ಶಿಗಳು ಒಂದು ರೀತಿ ಇದು ತಪ್ಪಾಗಿದೆ ಅನ್ನೋ ಹಾಗೆ ಒಪ್ಪಿಕೊಂಡಿದ್ದಾರೆ. ಆದರೂ ಕೂಡ ನಾವು ನಿಯಮಾನುಸಾರ ಈ ಥರ ಆಗಿರೋದು ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಬಂದಿರೋದ್ರಿಂದ, ಮಕ್ಕಳನ್ನು ಬಳಸ್ಕೊಂಡಿರೋದ್ರಿಂದ ನೀವು ಇದಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ಕಾರಣವನ್ನು ನೀಡಿ ಅಂತೇಳಿ ನೋಟಿಸನ್ನು ಕೊಟ್ಟಿದ್ದೀವಿ. ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಮಕ್ಕಳನ್ನು ಬಳಸ್ಕೊಂಡಿರೋದು ತಪ್ಪು. ಇದು ಪುನರಾವರ್ತನೆ ಆಗದಂತೆ ಈಗ ಆಗಿರೋದಕ್ಕೆ ಏನು ಸಮಜಾಯಿಷಿಯನ್ನು, ಸಮರ್ಥನೆಯ ಕಾರಣಗಳನ್ನು ಕೊಡ್ತಾರೆ, ಅದನ್ನು ಪರಿಶೀಲನೆ ಮಾಡಿ ಅದು ಸಮರ್ಥನೀಯ ಕಾರಣಗಳು ಸೂಕ್ತ ಅಲ್ಲ ಅನಿಸೋದು ಕಂಡು ಬಂದರೆ ಮತ್ತು ಈ ಥರದ ಘಟನೆಗಳು ಪುನರಾವರ್ತನೆ ಆದರೆ ಅವರ ಮಾನ್ಯತೆ ನವೀಕರಣವನ್ನು ನಮ್ಮ ಮಾನ್ಯ ಉಪನಿರ್ದೇಶಕರಿಗೆ ಅದರ ಅಧಿಕಾರ ಇದೆ, ಅವರು ಹಿಂಪಡಿತಾರೆ. ನಾವು ಈ ಸಂಬಂಧವಾಗಿ ಶಿಫಾರಸನ್ನು ಕೂಡ ಮಾಡ್ತೀವಿ.
ಒಟ್ಟಿನಲ್ಲಿ ಶಿಕ್ಷಣ ಇಲಾಖೆ ಮಕ್ಕಳನ್ನು ಕಾರ್ಮಿಕರಂತೆ ದುಡಿಸಿಕೊಂಡ್ರು. ಅದನ್ನು ಗಂಭೀರವಾಗಿ ಪರಿಗಣಿದೇ ಇರುವುದು ದುರಾದೃಷ್ಟಕರ ಸಂಗತಿ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಖಾಸಗಿ ಸಂಸ್ಥೆಯ ಪರವಾಗಿ ಸಮರ್ಥನೆ ಮಾಡಿಕೊಂಡಂತೆ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ದು ಪರೋಕ್ಷವಾಗಿ ಎದ್ದು ಕಾಣುತ್ತಿದೆ. ಕೇವಲ ನೋಟಿಸ್ಗಷ್ಟೇ ಇದು ಸೀಮಿತವಾಗದೆ ತಪ್ಪಿತಸ್ಥರಿಗೆ ಶಿಕ್ಷೆಯಾದಾಗ ಮಾತ್ರ ಬೇರೆ ಶಿಕ್ಷಣ ಸಂಸ್ಥೆಗಳು ಇಂತಹ ಘಟನೆಗಳು ಪುನರಾವರ್ತನೆಯಾಗದಂತೆ ಎಚ್ಚೆತ್ತುಕೊಳ್ಳುತ್ತವೆ. ಇಲ್ಲವಾದಲ್ಲಿ ಮಕ್ಕಳ ಕೈಗಳು ಶಾಶ್ವತವಾಗಿ ಇಟ್ಟಿಗೆ ಹೊರವಂತಾಗುವುದರಲ್ಲಿ ಅನುಮಾನವಿಲ್ಲ. ಧನಂಜಯ ಪ್ರದೀಪ್, Kannada nine, Holenarasipura.